ಹಲೋ ಸ್ನೇಹಿತರೆ, welcome back to my channel Putta Hejje with Shwetha. ನಾನು ಶ್ವೇತಾ. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿರೋ ಥರನೇ ಇವತ್ತಿನ ವೀಡಿಯೋದಲ್ಲಿ ನಾನು ನಾನ್ ವೆಜ್ದು ಅಂದರೆ ಮಟನ್ ಸಾಂಬಾರ್ ಪೌಡರ್ನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ಐವತ್ತು ಗ್ರಾಮಷ್ಟು ಚಕ್ಕೆ, ಐವತ್ತು ಗ್ರಾಮಷ್ಟು ಲವಂಗ, ಎರಡು ಸೇರಿ ನೂರು ಗ್ರಾಮಷ್ಟು ಚಕ್ಕೆ ಲವಂಗನ ಹುರ್ಕೊತಾ ಇದ್ದೀವಿ. ಇನ್ನು ಇನ್ನೊಂದು ಸೈಡು ಕಡಲೆಕಾಳು, ಕಡಲೆಕಾಳನ್ನ ಬಂದು ಐನೂರು ಗ್ರಾಮು ಅಂದರೆ ಅರ್ಧ ಕೆ ಜಿ ಅಷ್ಟು ಹುರ್ಕೊತಾ ಇದ್ದೀವಿ. ಈಗ ಚಕ್ಕೆ ಲವಂಗ ಹುರಿದಿದ್ದಾಗಿದೆ, ಒಂದು ತಪ್ಪಲಿಗೆ ಹಾಕ್ಕೊಳ್ಳೋಣ ಇದನ್ನು. ಇದಾದಮೇಲೆ ಮೆಣಸನ್ನ ಹಾಕ್ಕೊತಾ ಇದ್ದೀವಿ. ಮೆಣಸು ಅಷ್ಟೇ ನೂರು ಗ್ರಾಮ್ ಅಷ್ಟಿದೆ. ನೂರು ಗ್ರಾಮ್ ಮೆಣಸನ್ನ ಚೆನ್ನಾಗಿ ಚಟಪಟ ಅನ್ನೋವರೆಗೂ ಹುರಿದ್ಬಿಟ್ಟು ಅದನ್ನು ಕೂಡ ತಪ್ಪಲಿಗೆ ಹಾಕ್ಕೊತಾ ಇದ್ದೀನಿ. ಕಡಲೆಕಾಳು ಸ್ವಲ್ಪ ನಿಧಾನ ಕುರಿಬೇಕು, ಅದು ಬೇಗ ಹುರಿಯೋಕ್ಕಾಗಲ್ಲ, ಬೇಗ ಕೆಂಪಗಾಗಲ್ಲ, ನಿಧಾನ ಹುರ್ಕೊಬೇಕು. ಅದಾದಮೇಲೆ ಅರಿಶಿನ ಅರಿಶಿನ ಒಂದು ಐವತ್ತು ಗ್ರಾಮ್ ಅಷ್ಟಿದೆ, ಅದನ್ನು ಜಜ್ಜಿಬಿಟ್ಟು ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಳ್ಳೋಣ. ನೋಡಿ, ಹಾಕೊಂಡಾದ್ಮೇಲೆ ನೀಟಾಗಿ ಈ ರೀತಿ ಒಂದ್ಸರಿ ಮಿಕ್ಸ್ ಮಾಡಬೇಕು. ಕಡಲೆಕಾಳು ಕೂಡ ಆಗಿದೆ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಒಂದು ಸೈಡಲ್ಲಿ ನಾನು ಇನ್ನೂರು ಗ್ರಾಮಷ್ಟು ಅಕ್ಕಿನ ಹಾಕ್ಕೊತಾ ಇದ್ದೀವಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಹುರಿದ್ಬಿಟ್ಟು ಹಾಕ್ಕೊಂಡಿದ್ದೀವಿ. ಇನ್ನೊಂದು ಸೈಡು ಧನಿಯಾನ ಹಾಕ್ಕೊಂಡಿದ್ದೀನಿ. ಧನಿಯಾ ಎರಡು ಕೆ ಜಿ ನಾವು ಮಾಡಿಸ್ತಿರೋದ್ರಿಂದ ಎರಡು ಕೆ ಜಿ ಅಷ್ಟು ಧನಿಯಾನ ತೊಗೊಂಡಿದ್ದೀನಿ. ಚೆನ್ನಾಗಿ ಕೆಂಪಗಾಗೋವರೆಗೂ ಹುರಿಬೇಕು ಧನಿಯಾನ. ಮಟನ್ ಸಾಂಬಾರ್ ಪೌಡರ್ ಇದು. ಇದನ್ನು ಮಾಡಿಬಿಟ್ಟಾದಮೇಲೆ ನಾವು ಒಂದ್ಸರಿ ಚಿಕನ್ ಸಾರು ಕೂಡ ಮಾಡಿ ನಾನು ತೋರಿಸ್ತೀನಿ ಹೇಗಾಗತ್ತೆ ಅಂತ. ನೋಡಿ, ಈ ರೀತಿ ನೀಟಾಗಿ ಹುರ್ಕೊಂಡು ಇದನ್ನು ಒಂದು ತಪ್ಪಲಿಗೆ ಹಾಕ್ಕೊಳ್ಳೋಣ. ಇದಾದಮೇಲೆ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಒಂದು ಕೆ ಜಿ ಅಷ್ಟು ತೊಗೊಂಡಿದ್ದೀನಿ. ಅದಾದಮೇಲೆ ಮಣ್ಕಟ್ಟು ಮೆಣಸಿನ್ಕಾಯಿ ಐನೂರು ಗ್ರಾಮು, ಬ್ಯಾಡಗಿ ಮೆಣಸಿನ್ಕಾಯಿ ಐನೂರು ಗ್ರಾಮು, ಟೋಟಲ್ ಎಲ್ಲ ಸೇರಿ ಎರಡು ಕೆ ಜಿಯಷ್ಟು ಮೆಣಸಿನ್ಕಾಯಿ ಆಗುತ್ತೆ. ನಿಮಗೆ ಖಾರ ಕಮ್ಮಿ ಬೇಕನ್ನಂಗಿದ್ರೆ ಸ್ವಲ್ಪ ಒಂದು ಕಾಲು ಕೆ ಜಿಯಷ್ಟು ಮೆಣಸಿನ್ಕಾಯಿನ ಕಮ್ಮಿ ತಗೊಳ್ಳಿ. ಇಲ್ಲ ಇಷ್ಟು ಖಾರ ಬೇಕು ಸ್ನೇಹಿತರೆ, ಇದು ನಾವು ಒಂದು ವರ್ಷ ಸ್ಟೋರ್ ಮಾಡೋದ್ರಿಂದ ಇದು ಪುಡಿ ಹಳೇದಾಯ್ತಾ ಹಳೇದಾಯ್ತಾ ಖಾರ ಕಮ್ಮಿ ಆಗುತ್ತೆ. ಆದ್ದರಿಂದ ಎರಡು ಕೆ ಜಿ ಪುಡಿ ಮಾಡಿಸ್ತೀವಿ ಅಂದರೆ ಅದರಲ್ಲಿ ಎರಡು ಕೆ ಜಿಯಷ್ಟು ಮೆಣಸಿನ್ಕಾಯಿ, ಎರಡು ಕೆ ಜಿಯಷ್ಟು ಧನಿಯಾ ಹಾಕಲೇಬೇಕು. ಆವಾಗಲೇ ಸಾಂಬಾರು ಪುಡಿ ಚೆನ್ನಾಗಾಗೋದು. ಈಗೆಲ್ಲ ನಾವು ಹುರ್ಕೊಂಡಾಗಿದೆ, ಇದನ್ನು ಬೀಸ್ಕೊಂಡು ಬರೋಣ. ನೋಡಿ, ಇವಾಗ ಪೌಡರ್ ಮಾಡ್ಕೊಂಡಾಗಿದೆ, ರೆಡಿಯಾಗಿದೆ. ಮಿಲ್ ಮಾಡಿಸ್ಕೊಂಬಂದಿದ್ದೀವಿ, ಸಾಂಬಾರು ಪುಡಿ ರೆಡಿಯಾಗಿದೆ. ಈಗ ಸಾಂಬಾರು ಪುಡಿನ ಯೂಸ್ ಮಾಡಿ ನಾವು ಚಿಕನ್ ಸಾಂಬಾರು ಮಾಡೋಣ. ಮೊದಲಿಗೆ ಇಲ್ಲಿ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಮೂರರಿಂದ ನಾಲ್ಕು ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸ್ಕೊಂಡಿದ್ದೀನಿ. ಮತ್ತು ಎರಡು ಇಂಚಷ್ಟು ಶುಂಠಿನ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ಅದು ಫ್ರೈ ಆದಮೇಲೆ ಒಂದೆರಡು ಈರುಳ್ಳಿನ ಹಚ್ಚಾಕೊತಾ ಇದ್ದೀನಿ, ಮೀಡಿಯಮ್ ಸೈಜ್ ಈರುಳ್ಳಿ. ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಬೇಕು ಎಣ್ಣೆಲ್ಲೇ. ಫ್ರೈ ಆದಮೇಲೆ ಒಂದು ಟೊಮೊಟೊ, ಒಂದು ದಪ್ಪ ಟೊಮೊಟೊನ ಹಾಕ್ಕೊಂಡು ಅದನ್ನು ಕೂಡ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ ಹಾಕ್ಕೊತಾ ಇದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಸರಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಬೇಕು. ಆಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಇದಕ್ಕೆ ನಾವೀಗ ಒಂದು ಮೂರು ಲವಂಗ ಮತ್ತು ಒಂದು ಇಂಚಷ್ಟು ಚಕ್ಕೆನ ಮುರಿದು ಹಾಕ್ಕೊತಾ ಇದ್ದೀನಿ. ನಾವು ಸಾಂಬಾರು ಪುಡೀಲಿ ಹಾಕಿರ್ತೀವಿ ಇದನ್ನೆಲ್ಲ, ಬಟ್ ಸಾಂಬಾರು ಟೇಸ್ಟ್ಗೋಸ್ಕರ ಒಂಚೂರು ಹಾಕ್ಕೊಬೇಕಷ್ಟೆ. ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಆಮೇಲೆ ನಾವು ಕಡಲೆನ ಎಲ್ಲೂ ಸಾಂಬಾರಲ್ಲಿ ಪೌಡರಲ್ಲಿ ಯೂಸ್ ಮಾಡಿಲ್ಲ, ಅದಕ್ಕೆ ಒಂದು ಇಡಿಯಷ್ಟು ಕಡಲೆನ ಹಾಕ್ಕೊಂಡು ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ತಣ್ಣಗಾಗಕ್ಕೆ ಬಿಡೋಣ. ಅಷ್ಟೊತ್ತಿಗೆ ನಾವು ಒಂದು ಮಿಕ್ಸಿ ಜಾರ್ಗೆ ಒಂದು ಬಟ್ಲಷ್ಟು ಕಾಯಿನ ತೊಗೊಂಡಿದ್ದೀನಿ, ನಾನು ಹಚ್ಕೊಂಡು ತೊಗೊಂಡಿದ್ದೀನಿ ಇದನ್ನು. ಇದನ್ನು ಮೊದಲಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ರುಬ್ಕೊಂಡ್ಬಿಡ್ತೀನಿ, ಇಲ್ಲಾಂದರೆ ಅದು ಮಧ್ಯೆ ಮಧ್ಯೆ ಕಾಯಿ ಸಿಗುತ್ತೆ. ಅದಕ್ಕೆ ಈ ರೀತಿ ರುಬ್ಕೊಂಡ್ಬಿಟ್ಟು ಆಮೇಲೆ ಇದಕ್ಕೆ ನಾನು ಹುರ್ಕೊಂಡಿದ್ವಲ್ಲ ಮಸಾಲೆನ, ಅದನ್ನು ಹಾಕ್ಕೊಂಡು ನೀಟಾಗಿ ನುಣ್ಣಗೆ ರುಬ್ಕೊಂಡು ಬರೋಣ. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೊಂಡು ಬರಬೇಕು. ಇದಕ್ಕೆ ನಾವೀಗ ಮಟನ್ ಸಾಂಬಾರ್ ಪೌಡರ್ ರೆಡಿ ಮಾಡಿದ್ವಲ್ಲ, ಅದನ್ನು ಎರಡು ಸ್ಪೂನಷ್ಟು ಹಾಕ್ಕೊಂಡು ಸುಮ್ಮನೆ ಒಂದು ರೌಂಡ್ ಓಡಿಸ್ಕೊಂಡು ಬರ್ತೀನಿ ಅಷ್ಟೇ. ನೋಡಿ, ಈಗ ಮಸಾಲೆ ರೆಡಿಯಾಗಿದೆ. ಈ ರೀತಿ ನುಣ್ಣಗೆ ರುಬ್ಕೊಬೇಕು. ಇದಾದಮೇಲೆ ಒಂದು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಹಚ್ಚಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡಾದಮೇಲೆ ಇದಕ್ಕೆ ಚಿಕನ್ ಹಾಕ್ತಾಯಿದ್ದೀವಿ. ಇದಕ್ಕೆ ಗಟ್ಟಿ ಕೋಳಿ ಮತ್ತು ಮೊಟ್ಟೆ ಕೋಳಿ ಮತ್ತು ಫಾರಮ್ ಕೋಳಿ ಅಂತ ಅಂತಾರೆ ಕೆಲವರು, ಒಬ್ಬೊಬ್ರು ಒಂದೊಂದು ಥರ ಅಂತಾರೆ. ನಾವು ಇದಕ್ಕೆ ಫಾರಮ್ ಕೋಳಿ ಅಂತ ಕರಿತೀವಿ. ಅದನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾನು ಈಗಲೇ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಈ ಚಿಕನಲ್ಲಿರೋ ನೀರೆಲ್ಲ ಬಿಟ್ಟು ಮತ್ತೆ ಎಣ್ಣೆ ಬಿಡಬೇಕು. ಅಲ್ಲಿವರೆಗೂ ನಾವು ಇದನ್ನು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ನೋಡಿ, ಇವಾಗ ಎಷ್ಟು ನೀಟಾಗಿ ಎಣ್ಣೆ ಬಿಟ್ಟಿದೆ ಅಂತ ಆವಾಗ್ಲಿಗೂ ಇವಾಗ್ಲಿಗೂ. ಇವಾಗ ಇದಕ್ಕೆ ನಾವು ರುಬ್ಕೊಂಡಿದ್ವಲ್ಲ ಮಸಾಲೆ, ಆ ಮಸಾಲೆನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಒಂದು ಸರಿ ಎಣ್ಣೆಲಿ ಚಿಕನ್ನ ಫ್ರೈ ಮಾಡ್ಕೊಬೇಕು ಮಸಾಲೆ ಜೊತೆ. ಈ ರೀತಿ ಫ್ರೈ ಮಾಡ್ಕೊಂಡಾದಮೇಲೆ ಇದಕ್ಕೆ ನೀರನ್ನ ಹಾಕ್ಕೊಳ್ಳೋಣ. ಈ ಚಿಕನ್ನ ನಾವು ತುಂಬ ಬೇಗ ಬೇಯಲ್ಲ, ಇಲ್ಲ ಅಂದರೂ ಆರರಿಂದ ಒಂದು ಏಳು ವಿಷಲ್ ಬರೆಸ್ಬೇಕಾಗತ್ತೆ. ಅದಕ್ಕೆ ನೋಡಿಕೊಂಡು ಸ್ವಲ್ಪ ನೀರನ್ನ ಹಾಕ್ಕೊಳ್ಳಿ. ನೀವು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಂಬಾರು ತುಂಬ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿರಿ, ಅದು ಬೆಂದು ಬೆಂದು ಸ್ವಲ್ಪ ಗಟ್ಟಿಯಾಗುತ್ತೆ. ನೋಡಿ, ಈ ರೀತಿ ಮಳ್ಳುವಾಗ ನಾವು ಉಪ್ಪು ಖಾರ ಟೇಸ್ಟ್ ಮಾಡ್ಕೊಬೋದು. ಒಂದ್ಸರಿ ಈ ಥರ ಮಿಕ್ಸ್ ಮಾಡಿಬಿಟ್ಟು ನೀವು ಟೇಸ್ಟ್ ಮಾಡ್ಕೊಳ್ಳಿ. ನಾನು ಕೂಡ ಮಾಡಿದೆ, ಸ್ವಲ್ಪ ಸೆಪ್ಪೆ ಅಂತ ಅನಿಸ್ತಿದೆ, ಅದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡ್ಬಿಟ್ಟು ಇನ್ನೊಂದು ಸರಿ ಚೆನ್ನಾಗಿ ಮಳ್ಳಿಸ್ಬಿಟ್ಟು ಇದಕ್ಕೆ ನಾವು ಸಪ್ರೇಟಾಗಿ ಮೊಟ್ಟೆ ಮತ್ತು ಮೊಟ್ಟೆ ಕುಚ್ಚೆಲ್ಲ ಎತ್ತಿಟ್ಟಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಮುಂಚೆ ಒಗ್ಗರಣೆಲೆ ಹಾಕ್ಕೊಂಡ್ಬಿಟ್ರೆ ಒಗ್ಗರಣೆ ಮಾಡುವಾಗೆಲ್ಲ ಕಲಸೋಗ್ಬಿಡುತ್ತೆ ಮೊಟ್ಟೆ ಎಲ್ಲ. ಅದಕ್ಕೆ ಈ ರೀತಿ ಚೆನ್ನಾಗಿ ಮಳ್ತಿದೆ ಸಾಂಬಾರು ಅಂತ ಅನ್ನುವಾಗ ಹಾಕ್ಬಿಟ್ಟು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಬೇಕು. ನೋಡಿ, ಈಗ ಹಾಕ್ಕೊತಾ ಇದ್ದೀನಿ ನಾನು. ಇದನ್ನು ಹಾಕ್ಕೊಂಡು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಆರಿಂದ ಏಳು ವಿಷಲ್ ಬರ್ಸ್ಕೊಳ್ಳೋಣ. ನಾನು ಈ ಸಾಂಬಾರು ಪೌಡರ್ ಮಾಡ್ಕೊಳ್ಳೋದಕ್ಕೆ ಯಾವ್ಯಾವ ಐಟಮ್ ಬೇಕಾಗುತ್ತೆ ಅನ್ನೋದು, ಎಷ್ಟೆಷ್ಟು ಬೇಕಾಗುತ್ತೆ ಅನ್ನೋದನ್ನೆಲ್ಲ ಲಾಸ್ಟಲ್ಲಿ ಒಂದು ಸ್ಕ್ರೀನ್ಶಾಟ್ ಹಾಕಿರ್ತೀನಿ ಮತ್ತು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇಂಟ್ರೆಸ್ಟ್ ಇರೋದು ಚೆಕ್ ಮಾಡಿ. ನೋಡಿ, ವಿಷಲ್ ಬಂದು ಈಗ ಕುಕ್ಕರ್ ತಣ್ಣಗಾಗಿದೆ. ಓಪನ್ ಮಾಡಿ ನೋಡೋಣ. ನೋಡಿ, ಸಾಂಬಾರು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕಲರ್ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ. ನಾವಿಲ್ಲಿ ಯಾವುದೇ ರೀತಿಯ ಕಲರ್ಸ್ನ ಆ್ಯಡ್ ಮಾಡಿಲ್ಲ. ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮನೇಲೇ ಮಾಡೋ ಸಾಂಬಾರು ಪುಡಿ ತುಂಬಾ ರುಚಿಯಾಗಿರುತ್ತೆ. ಹೊರಗಡೆಯಿಂದ ತಂದು ಮಾಡಿದ್ರೆ ಈ ರುಚಿ ಬರಲ್ಲ. ಒಂದ್ಸರಿ ಟ್ರೈ ಮಾಡಿ ಸ್ನೇಹಿತರೆ. ಇನ್ನು ಸಾಂಬಾರು ಪುಡಿ ಮಾಡೋದಕ್ಕೆ ನಮಗೆ ಎಷ್ಟು ಖರ್ಚಾಯಿತು ಅಂದರೆ, ಇಲ್ಲಿ ನಾವು ಮೂರು ಜನ ಸೇರ್ಕೊಂಡು ಮಾಡಿಸಿರೋದು. ಒಟ್ಟು ಬೇಳೆ ಸಾಂಬಾರು ಪೌಡರ್ನ ನಾಲ್ಕು ಕೆ ಜಿ, ಮಟನ್ ಸಾಂಬಾರು ಪೌಡರ್ನ ನಾಲ್ಕು ಕೆ ಜಿ ಮಾಡಿಸ್ಕೊಂಡಿದ್ದೀವಿ. ಈ ಎರಡು ಸಾಂಬಾರು ಪುಡಿ ಮಾಡಿಸೋದಕ್ಕೆ ಸಾಮಾನ್ಗೆ ನಮಗೆ ಎರಡು ಸಾವಿರದ ಎಂಟುನೂರ ಅರವತ್ತು ರೂಪಾಯಿ ಆಯಿತು. ಇನ್ನು ನಾವು ಮಿಲ್ ಮಾಡ್ಸೋಕ್ಕೆ ತೊಗೊಂಡೋದಾಗ ಬೇಳೆ ಸಾಂಬಾರು ಪುಡಿ, ಕಾಳು ಎಲ್ಲ ಸೇರಿ ಒಟ್ಟು ಆರೂವರೆ ಕೆ ಜಿ ಅಷ್ಟಿತ್ತು. ಇನ್ನು ಮಟನ್ ಸಾಂಬಾರು ಪೌಡರು ನಾಲ್ಕೂವರೆ ಕೆ ಜಿ ಅಷ್ಟಾಗಿತ್ತು. ಟೋಟಲ್ ಟೋಟಲ್ ಹನ್ನೊಂದು ಕೆ ಜಿ ಇತ್ತು. ಅಲ್ಲಿ ಕೆ ಜಿಗೆ ನಮಗೆ ಬೀಸೋದಕ್ಕೆ ನಲ್ವತ್ತು ರೂಪಾಯಿ ಥರ ತೊಗೊತಾರಂತೆ. ಅದರಿಂದ ಬೀಸೋದಕ್ಕೆ ನಮಗೆ ನಾನ್ನೂರ ನಲ್ವತ್ತು ರೂಪಾಯಿ ಆಯಿತು. ಟೋಟಲ್ ನಮಗೆ ಒಟ್ಟು ಪುಡಿ ಮಾಡಿಸೋದಕ್ಕೆ ಎರಡು ಪೌಡರ್ನು ಮಾಡಿಸೋದಕ್ಕೆ ನಮಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಆ ಥರ ಖರ್ಚಾಗಿದೆ. ಅಲ್ಲಿಗೆ ಒಬ್ಬೊಬ್ರಿಗೆ ಸಾವಿರದ ನೂರು ರೂಪಾಯಿ ಸಾವಿರದ ನೂರು ರೂಪಾಯಿ ದುಡ್ಡು ಖರ್ಚಾಗಿದೆ ಸ್ನೇಹಿತರೆ. ನೀವು ಲೆಕ್ಕ ಹಾಕೊಳ್ಳಿ, ವರ್ಷ ಪೂರ್ತಿ ನಾವು ಹೊರಗಡೆಯಿಂದ ತಂದು ಮಾಡ್ತೀವಿ ಅಂದರೆ ಎಷ್ಟು ಖರ್ಚಾಗುತ್ತೆ ಅಂತ ಖರ್ಚಾಗುತ್ತೆ. ಅದ್ರ ಬದಲು ನಾವು ಈ ರೀತಿ ಒಂದ್ಸರಿ ಮಾಡಿಕೊಂಬಿಟ್ರೆ ಪುಡಿ ಕೂಡ ಒದಗುತ್ತೆ, ವರ್ಷ ಪೂರ್ತಿ ಬಾಳಿಕೆ ಬರುತ್ತೆ. ಇನ್ನು ಈ ಮಟನ್ ಸಾಂಬಾರ್ ಪೌಡರ್ನ ನೀವೆಲ್ಲ ಥರ ಮಸಾಲೆ ಸಾಂಬಾರುಗಳಿಗೂ ಯೂಸ್ ಮಾಡ್ಬೋದು. ಬೇಳೆ ಸಾರು ಮತ್ತು ಮಟನ್ ಸಾರು ಪೌಡರ್ಗೆ ಏನೇನು ಐಟಮ್ ಬೇಕು, ಎಷ್ಟೆಷ್ಟು ಹಾಕ್ಬೇಕು ಅನ್ನೋದನ್ನು ಸ್ಕ್ರೀನ್ಶಾಟ್ ಹಾಕಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ. ಇಷ್ಟೇ ಸ್ನೇಹಿತರೆ ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you ಸ್ನೇಹಿತರೆ.